ಮಾನ್ಯ ಸಭಾಧ್ಯಕ್ಷರೇ, ನಾನು ಶಾಸಕನಾಗಿ ಬಂದಂತ ಮೊದಲ ಚಳಿಗಾಲದ ಅಧಿವೇಶನದಲ್ಲಿ ಸಭಾಧ್ಯಕ್ಷರೇ, ಅರ್ಜುನ ಅಂತಕ್ಕಂಥ ಆನೆ ನನ್ನ ಸಕಲೇಶಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಡಾನೆ ಹಿಡಿತಕ್ಕಂಥ ಸಂದರ್ಭದಲ್ಲಿ ಮೃತ ಆಗಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥ ಅಲ್ಲಿಯ ಸ್ಥಳೀಯ ಹೋರಾಟಗಾರರಿಗೆ ಹಂಗಾರೆ ನಮ್ಗೆ ಅಷ್ಟು ಫ್ರೀಡಮ್ ಇಲ್ವಾ ಇಲ್ವಾ ಇಲ್ಲಿ ಅಂತ್ಯ ಸಂಸ್ಕಾರ ಮಾಡಿ ಅಂತ ಕೇಳಷ್ಟು ಕೂಡ ನಮಗೆ ಫ್ರೀಡಮ್ ಇಲ್ವಾ ಸಭಾಧ್ಯಕ್ಷೆ? ಆ ಸಂದರ್ಭದಲ್ಲಿ ಒತ್ತಾಯವನ್ನ ಮಾಡಿದಂತ ಸಂದರ್ಭದಲ್ಲಿ ಹಿಂದೆ 2 ವರ್ಷದ ಮೇಲೆ ಅವ್ರ ಮುಂದೆ FIR ಮಾಡಿರ್ತಾರೆ ಅನ್ವನ್ ಅಂತೇಳಿ. 2 ವರ್ಷ ಕಳೆದ ಮೇಲೆ 19 ಜನದ ಮೇಲೆ ಸಭಾಧ್ಯಕ್ಷೆ ಕೇಸನ್ನ ಮಾಡಿರ್ತಾರೆ. ಯಾರು ನೋಡಿ, ವಿಕ್ರಮ್ ಅಂತಕ್ಕಂಥವ್ರು ಇರ್ಬೋದು, ಯಡಳ್ಳಿ ಮಂಜುನಾಥ್ ಇರ್ಬೋದು, ಉದಯ್ ನವೀನ್ ನಗರ, ನಾ ಹೇಳೋದು ಈ ರೀತಿ 19 ಜನಗಳ ಮೇಲೆ FIR ಮಾಡಿ 30ನೇ ತಾರೀಕಿಗೆ ಕೋರ್ಟಿಗೆ ಬರಬೇಕು ಅಂತಕ್ಕಂಥದ್ದು ಹೇಳಿದ್ದಾರೆ. ನಾನು ಮಾನ್ಯ ಗೃಹ ಸಚಿವರು ಒತ್ತಾಯ ಮಾಡ್ತೀನಿ, ಅರಣ್ಯ ಸಚಿವರು ಕೂಡ ಇಲ್ಲೇ ಇದ್ದಾರೆ. ಎಷ್ಟು ಜನ ಕೂಡ ನಮ್ಮ ಇದರಲ್ಲಿ ಸತ್ತೋಗಿ ಎಷ್ಟು ಬೆಳೆ ನಾಶ ಮಾಡ್ಕೊಂಡು ಇಷ್ಟೆಲ್ಲ ಸಮಸ್ಯೆಗಳಿದ್ದಂತ ಸಂದರ್ಭದಲ್ಲೂ ಕೂಡ ನಮ್ಮ ಜನಗಳು ಕೂಡ ಎಲ್ಲೂ ಕೂಡ ತಾಳ್ಮೆನ ಕಳ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿಲ್ಲ. ಮಾನ್ಯ ಗೃಹ ಸಚಿವರಿಗೆ ನಾನು ಒತ್ತಾಯವನ್ನ ಮಾಡ್ತೀನಿ, ಮಾನ್ಯ ಗೃಹ ಸಚಿವರು ದಯವಿಟ್ಟು ಈ ಕೇಸನ್ನ ತಾವು ಸಂಪುಟದಲ್ಲಿ ಇಟ್ಟು, ನಾನು ಆಲ್ರೆಡಿ ಅವ್ರ ಹತ್ರ ವೈಯಕ್ತಿಕ ಕೂಡ ಮಾತಾಡಿದ್ದೀನಿ, ಈ ಕೇಸನ್ನ ವಾಪಸ್ ತರ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಅಲ್ಲಿ ಇಲ್ಲದೆ ಇರತಕ್ಕಂಥವ್ರ ಮೇಲೂ ಕೂಡ ಕೇಸ್ ಮಾಡ್ತಕ್ಕಂಥ ಕೆಲಸ ಆಗಿದೆ. ಅವರು ಪ್ರಾಮಾಣಿಕ ಸಾರ್ವಜನಿಕ ಒಳ್ಳೇದಕ್ಕೋಸ್ಕರ ಹೋರಾಟ ಮಾಡಿರ್ತಕ್ಕಂಥವ್ರ ಮೇಲೆ ಇರ್ತಕ್ಕಂಥ ಕೇಸ್ಗಳನ್ನ ದಯವಿಟ್ಟು ವಾಪಸ್ ತಗೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ. 208ನೇ ವರ್ಷದ ಭೀಮಾ ಕೊರೆಗಾಂವ್ ವಿಜಯೋತ್ಸವವನ್ನ Hassan ಜಿಲ್ಲೆಯಲ್ಲೂ ಕೂಡ ಆಚರಣೆ ಮಾಡ್ತಾ ಇರ್ತಕ್ಕಂಥ ಸಂತೋಷ ವಿಚಾರ. ನನಗೂ ಭೀಮಾ ಕೊರೆಗಾಂವ್ ಅನ್ನೋದ್ರ ಬಗ್ಗೆ ಅಷ್ಟೊಂದು ನನಗೆ ಗೊತ್ತಿದ್ದಿಲ್ಲ. ಸಕಲೇಶಪುರದಲ್ಲಿ ಆಚರಣೆಯನ್ನು ಮಾಡ್ತಾ ಇರ್ತಾರೆ, ಅದ್ರ ವಿಚಾರವಾಗಿ ನಾವು ಕೂಡ ತಿಳ್ಕೊಂಡು ತುಂಬಾ ಸಂತೋಷ ಆಗುತ್ತೆ. ಜಿಲ್ಲೆಯಲ್ಲೂ ಕೂಡ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಎಲ್ಲ ಸಮುದಾಯ ಬಾಂಧವರು ಕೂಡ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಅದಕ್ಕೂ ಕೂಡ ಬಹುಮುಖ್ಯವಾದ ವಿಚಾರ ಏನಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಗ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇರ್ತಕ್ಕಂಥದ್ದು. ಬಾಬಾ ಸಾಹೇಬ್ರ ಹೆಸರು ತಗೊಂಡ್ರೆ ಮೈಯಲ್ಲಿ ಒಂಥರ ರೋಮಾಂಚನ ಆಗುತ್ತೆ ನಮಗೆ. ಯಾಕೆಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಇವತ್ತು ನಾವು ಶಾಸಕರಾಗಿರ್ಬೋದು, ಇವತ್ತೆಲ್ಲ ನಾವು ಈ ತರ ಬಂದು ಕುತ್ಕೊಳ್ಳಿಕ್ಕೆ ಇವತ್ತು ಸಮಾಜದಲ್ಲಿ ನಾವು ಕೂಡ ಎಲ್ಲರಂತೆ ಬದುಕಬೇಕು ಅಂತ ಹೇಳಿದ್ರೆ ಬಾಬಾ ಸಾಹೇಬ್ರು ಕೊಟ್ಟಿರ್ತಕ್ಕಂಥ ಒಂದು ಭಿಕ್ಷೆ ಅಂತ ಹೇಳಿ ಕೂಡ ತಪ್ಪಾಗಲಾರ್ದು. ಯಾಕೆಂತ ಹೇಳಿದ್ರೆ ಜನಗಳ ಆಶೀರ್ವಾದ ಮಾಡಿದಾರಿಲ್ಲ ಅಂತ. ಆದ್ರೆ ಸಂವಿಧಾನದೊಳಗೆ ನಮ್ಮಂಥ ವ್ಯಕ್ತಿ ಕೂಡ ಅವಕಾಶವನ್ನ ಮಾಡಿಕೊಟ್ಟು ಒಬ್ಬ ಸಾಮಾನ್ಯ ವ್ಯಕ್ತಿ ಶಾಸಕನಾಗ್ಲಿಕ್ಕೆ ಇವತ್ತು ಯಾರು ಕಾರಣಕರ್ತರು ಅಂದ್ರೆ ಬಾಬಾ ಸಾಹೇಬ್ರು ಅಂತ ಹೇಳಿ ನಾವಾದ್ರೂ ಕೂಡ ಭಾವಿಸ್ತಾ.
ಜೈ ಭೀಮ್, ಎಲ್ರಿಗೂ ನಮಸ್ಕಾರ. ನಾನು ನಾಗರಾಜ್ ಹಿತ್ತೂರ್, bheema vijaya ಪತ್ರಿಕೆಯ ಸಂಪಾದಕ. ಇವತ್ತು ಒಂದು ಪ್ರಮುಖವಾದ ಒಬ್ಬ ವ್ಯಕ್ತಿ ಬಗ್ಗೆ ಇವತ್ತು ಮಾತನಾಡೋದಕ್ಕೆ ನಾನು ಇವತ್ತಿಲ್ಲಿ ಕುಳಿತಿದ್ದೀನಿ. ಕಳೆದ ವಾರ ನಾನು Hassan ದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸ್ಮಾರಕ ಮತ್ತು ಅಂಬೇಡ್ಕರ್ ವಸ್ತು ಸಂಗ್ರಹಾಲಯದ ಬಗ್ಗೆ ಮಾತಾಡಿದ್ದೆ. ಇದಕ್ಕೆ ಸಂಬಂಧಪಟ್ಟಂತೆ ತುಂಬ ಒಳ್ಳೆಯ ಪ್ರತಿಕ್ರಿಯೆಗಳು ಬಂತು. ಅದ್ರ ಬಗ್ಗೆ ಎಲ್ಲರಿಂದಲೂ ಕೂಡ ಪ್ರಶಂಸೆ ಕೂಡ ಬಂತು. ಈ ದಿನ ನಾನು ಮಾತಾಡೋಕ್ಕೆ ಹೊರಟಿರೋಂಥ ವಿಚಾರ ನಮ್ಮ ಜಿಲ್ಲೆಯ ಏಕೈಕ ಮೀಸಲು ಕ್ಷೇತ್ರ ಸಕಲೇಶ್ಪುರ ಆಲೂರು ಕಟ್ಟಾಯ ಕ್ಷೇತ್ರದ ಶಾಸಕರಾದಂಥ ಸಿಮೆಂಟ್ ಮಂಜು ಅವ್ರ ಬಗ್ಗೆ ಈ ವಾರ ನಾನು ಮಾತಾಡ್ತಾ ಇದ್ದೀನಿ. ಈ ದಿನ ಇದಕ್ಕೆ ಸಂಬಂಧಪಟ್ಟಂತೆ ಯಾಕೆ ಅವ್ರ ಬಗ್ಗೆ ಮಾತಾಡಬೇಕು ಅಂತ ಹೇಳಿದರೆ, ಇವತ್ತು ನಿನ್ನೆ ತಾನೇ ಅವರು ವಿಧಾನಸಭೆ ಅಧಿವೇಶನನ ಮುಗಿಸ್ಕೊಂಡು Hassan ಕ್ಕೆ ಸಕಲೇಶ್ಪುರಕ್ಕೆ ಬಂದಿದ್ದರು. ಇವತ್ತು ನಾವು ಭೀಮಾ ಕೊರೆಗಾಂವ್ ವಿಚಾರವಾಗಿ ಒಂದು ಸಭೆಯನ್ನು ಕರೆದಿದ್ವಿ ಐಬಿಲಿ. Hassan ಕ್ಕೆ ಪತ್ರಿಕಾಗೋಷ್ಠಿಗೆ ಬರ್ತಾ ಇದ್ದಂಥವ್ರನ್ನ ನಾನು ಫೋನ್ ಮಾಡಿದೆ. ಫೋನ್ ಮಾಡಿದ ತಕ್ಷಣ ಇಲ್ಲಿ ಎಲ್ಲರೂ ಕೂಡ ತುಂಬ ದಲಿತ ಮುಖಂಡರಿದ್ವಿ, ಬಂದೋಗಿ ಅಂತ ಹೇಳಿದ ತಕ್ಷಣ ಅವ್ರ ಪತ್ರಿಕಾಗೋಷ್ಠಿಗೆ 10 ನಿಮಿಷ ತಡವಾದ್ರೂ ಪರವಾಗಿಲ್ಲ ಅಂತ ಹೇಳಿ ನಮ್ಮ ಪ್ರೀತಿಯ ಕರೆಗೆ ಹೋಗೊಟ್ಟು ಇಲ್ಲಿ ಬಂದರು. ಬಂದು ನಮ್ಮ ಜೊತೆಗಾದರೂ ಉತ್ಸವಕ್ಕೆ ನಾನು ಕೂಡ ಬರ್ತೀನಿ ಅಂತ ಹೇಳಿ ನಮಗೆ ಒಂದು ರೀತಿಯ ಬೆಂಬಲವನ್ನು ಕೊಟ್ಟರು. ಇದರ ಹೊರತಾಗಿ ನಾನು ಅವರ ವಿಚಾರಕ್ಕೆ ಬಂದರೆ, ಈ ಬಾರಿ ನಮ್ಮ ಜಿಲ್ಲೆಯನ್ನು ಪ್ರತಿನಿಧಿಸಿರಕ್ಕಂತಹ ಸುಮಾರು 7 ಶಾಸಕರ ಪೈಕಿ ಅತಿ ಹೆಚ್ಚು ಮಾತಾಡಿದ್ದು ಸದನದಲ್ಲಿ ಇದೇ ಸಿಮೆಂಟ್ ಮಂಜು ಅವರು. ಬಹುಶಃ ಅವರು ಯಾವುದೇ ಒಂದು ಸರ್ಕಾರಿ ಕಾರ್ಯಕ್ರಮದಲ್ಲಿ ಪ್ರೋಟೋಕಾಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಥಳೀಯ ಶಾಸಕರನ್ನ ಅಧ್ಯಕ್ಷರನ್ನಾಗಿ ಆಮಂತ್ರಣ ಪತ್ರಿಕೆಯಲ್ಲಿ ಹಾಕಬೇಕು ಅನ್ನೋದ್ರ ಜೊತೆಗೆ ಪ್ರಮುಖವಾಗಿ ಸಕಲೇಶಪುರದಲ್ಲಿ ಒಂದು ಕಾಡಾನೆ ಸತ್ತಂಥ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಹೋರಾಟ ಮಾಡಿದಂತಹ ಸುಮಾರು 19 ಜನರ ಮೇಲೆ 2 ವರ್ಷದ ನಂತರ ಕೇಸ್ ಹಾಕಿದರು. ಅದರಲ್ಲಿ ಭಾಳ ಪ್ರಮುಖರಿದ್ದರು ವಿಕ್ರಮ್ ಅವರು, ಎಡೆಹಳ್ಳಿ ಮಂಜಣ್ಣ ಅವರು, ಈ ಥರ ಆ ಹೋರಾಟದ ಮುಂಚೂಣಿಯಲ್ಲಿದ್ದಂತಹ ಅಷ್ಟೂ ಜನರ ಮೇಲೆ ಒಂದು ರೀತಿ ಸರ್ಕಾರ ಆ ಹೋರಾಟವನ್ನು ಹತ್ತಿಕ್ಕುವಂಥ ಪ್ರಕ್ರಿಯೆಯನ್ನು ಶುರು ಮಾಡಿತ್ತು. 2 ವರ್ಷದ ಹಿಂದೆ ಆದ ಕೇಸನ್ನು ಇವತ್ತು ತೆಗೆದು ಅವ್ರ ಮೇಲೆ FIR ಮಾಡಿ ಜೈಲಿಗಟ್ಟುವ ಕೆಲಸವನ್ನು ಮಾಡೋದಕ್ಕೆ ಹೊರಟಿತ್ತು. ಇದಲ್ಲದೆ ಇನ್ನೊಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ಅವಾಗ ಎಡಹಳ್ಳಿ ಮಂಜಣ್ಣ ಅಂತವರು ಜೈಲಿಗೆ ಹೋಗಿ ವಾರಗಟ್ಟಲೆ ಇದ್ದು ಬಂದರು. ಇದು ಹೇಗಾಗಿದೆ ಅಂದರೆ, ನಿಜವಾಗ್ಲೂ ಸಕಲೇಶ್ಪುರ ಭಾಗದಲ್ಲಿ ಈ ಕಾಡಾನೆ ಹಾವಳಿದು ಒಂದು ಕಡೆ ಆದರೆ, ಕಾಡಾನೆ ನಾಡಿಗೆ ಬಂದು ಜನರು ಅನೇಕ ಇಲ್ಲಿಗೆ ಹತ್ತತ್ರ ಒಂದು 100 ಶತಕ ಆಗುವಂಥ ಒಂದು ಸಂದರ್ಭ ಬಂದಿದೆ. ಅದು ಬಿಡಿಸಲಾರದ ಕಗ್ಗಂಟಾಗಿ ಇವತ್ತು ನಿಂತಿದೆ. ಹೀಗಿರುವಾಗ ಕಾಡಾನೆ ಸಂಬಂಧಪಟ್ಟಂತೆ ಸತ್ತೋದ್ರೆ ಯಾರಾದರೂ ಅಲ್ಲಿ ಪ್ರತಿಭಟನೆ ಮಾಡುವುದನ್ನು ಕೂಡ ಹತ್ತಿಕ್ಕುವಂಥ ಒಂದು ಕ್ರಮವಾಗಿ ಸರ್ಕಾರ ಈ ಕೆಲಸ ಮಾಡಿದೆ ಅನ್ನೋದು ನಮ್ಮ ಭಾವನೆ. ಬಹುಶಃ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅತ್ಯಂತ ಕೆಟ್ಟ ಬೆಳವಣಿಗೆ. ಈ 19 ಜನರನ್ನ ಅವ್ರ ಮೇಲೆ ಕೇಸ್ ಹಾಕಿ ಅವರನ್ನ ಹತ್ತಿಕ್ಕಂಥ ಕೆಲಸವನ್ನ ಮಾಡಿದೆ. ಈ ಸಂಬಂಧ ಇದನ್ನ ಸೆಷನ್ನಲ್ಲಿ ದಯಮಾಡಿ ಇದನ್ನ ರೈಸ್ ಮಾಡಿ ಅಂತ ಹೇಳಿದ ತಕ್ಷಣ ನಾನೇ ಖುದ್ದಾಗಿ ಹೇಳಿದ್ದೆ, ಜೊತೆಗೆ ಇನ್ನೂ ಅನೇಕರು ಹೇಳಿದರು. ಸೆಷನ್ನಲ್ಲಿ ರೈಸ್ ಮಾಡಿ ಸನ್ಮಾನ್ಯ ನಮ್ಮ ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರ ಜೊತೆಗೂ ಕೂಡ ಮಾತಾಡಿ ಇದ್ರ ಬಗ್ಗೆ ಎಲ್ಲ ಖಂಡಿತ ನಾನು ಮಾಡಿಸೇ ಮಾಡಿಸ್ತೀನಿ, ಜೊತೆಗೆ ವಾಪಸ್ ತಗೊಳ್ಳೋದಕ್ಕೆ ಮಾಡ್ತೀನಿ ಅಂತ ಹೇಳಿ ಭರವಸೆನ ಕೊಟ್ಟಿದ್ರು. ಆದರೆ ಅದಕ್ಕೆ ಉತ್ತರ ಕೊಡುವಷ್ಟರಲ್ಲಿ ಅಧಿವೇಶನ ಮುಗ್ದೋಯ್ತು. ಆದರೂ ಕೂಡ ಉತ್ತರ ಕೊಡ್ತೀವಿ ಅಂತ ಹೇಳಿದ್ರು ಇವತ್ತು ನಾವು ಕೇಳಿದಾಗ ಮಾಧ್ಯಮಗೋಷ್ಠಿಲಿ. ಇದ್ರ ಆಚೆಗೆ ನಾವು ನೋಡಿದರೆ ಬಹುಶಃ ಸಕಲೇಶ್ಪುರ ಮೀಸಲು ಕ್ಷೇತ್ರವಾಗಿ ಇದು 4ನೇ ಟರ್ಮ್ ನಡೀತಾ ಇದೆ. ಹಿಂದೆ ಸನ್ಮಾನ್ಯ HK Kumaraswamy ಅವರು ಅಲ್ಲಿ ಇದ್ದರು. ಅವರ ಅವಧಿಯಲ್ಲಿ ಬಹುಶಃ ಕ್ಷೇತ್ರಕ್ಕೆ ಹೋಗಿದ್ದೇ ಕಡಿಮೆ, ಬೆಂಗಳೂರಲ್ಲಿ ಮನೆ ಮಾಡ್ಕೊಂಡಿದ್ರು. ಆದರೆ ಒಬ್ಬ ಸಾಮಾನ್ಯ ಸಿಮೆಂಟ್ ವ್ಯಾಪಾರಿ, ಸಿಮೆಂಟ್ ಹೊತ್ಕೊಂಡು ಫಸ್ಟು ಸಿಮೆಂಟ್ ಹೊರಕ್ಕೆ ಹೋದ ವ್ಯಕ್ತಿ ಕೊನೆಗೆ ಹಂತ ಹಂತವಾಗಿ ಬೆಳೆದು ಸಿಮೆಂಟ್ ಮಾರಾಟಗಾರನಾಗಿ ಒಂದು ದೊಡ್ಡ ಗೋಡನ್ ತೆರೆದು ಇದೀಗ ನಂತರ BJPಯಿಂದನೇ ನಿಂತು ತಾಲೂಕ್ ಪಂಚಾಯತಿಗೆ ಅಲ್ಲಿನ ಉಪಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿ, ಒಬ್ಬ ಶಾಸಕನಾಗಿ ಇವತ್ತು ಒಬ್ಬ ದಲಿತ, ಒಬ್ಬ ಸಿಮೆಂಟ್ ಹೊರ್ತಿದ್ದವನು ಒಬ್ಬ ಶಾಸಕನಾಗಿ ಬೆಳೆದಿದ್ದೇ ಒಂದು ದೊಡ್ಡ ರೋಚಕವಾದಂಥ ಒಂದು ಕಥೆ ಇದೆ. ಹಾಗಾಗಿ ಅವರ ಬಗ್ಗೆ ನಮಗೆ ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ದಲೇ ಈ ಮಟ್ಟಕ್ಕೆ ಬೆಳೆದಿರೋದಕ್ಕೆ ನಿಜವಾಗ್ಲೂ ನಾವು ಅದನ್ನು ಅಪ್ರಿಷಿಯೇಟ್ ಮಾಡ್ತೀವಿ. ಸೈದ್ಧಾಂತಿಕವಾಗಿ BJP ಬಗ್ಗೆ ನಮಗೆ ಅನೇಕ ವಿರೋಧಾಭಾಸಗಳಿದ್ರೂ ಕೂಡ ಸಿಮೆಂಟ್ ಮಂಜು ಅಂಥವ್ರು ನಿಜವಾಗ್ಲೂ ನಮಗೆ ಭರವಸೆಯಾಗಿ ಕಾಣಿಸ್ತಾರೆ. ಈಗ ನಾವು ಸಕಲೇಶ್ಪುರದ ವ್ಯಾಪ್ತಿಗೆ ಬಂದರೆ ಸುಮಾರು 128 ಕಿಲೋಮೀಟ್ರು ಸುತ್ತಳತೆ ಇರ್ತಕ್ಕಂತಹ ಈ ಸಕಲೇಶ್ಪುರಕ್ಕೆ ಒಬ್ಬ ಶಾಸಕ, ಆಲೂರು, ಸಕಲೇಶ್ಪುರ, ಕಟ್ಟಾಯ, ಈ ಕಡೆ ಬಿಸಿಲೆ, ಹೊಂಗಡಳ್ಳ, ಆ ಕಡೆ ಮೂಡಿಗೆರೆ ಬಾರ್ಡ್ರು, ಬೇಲೂರು ಬಾರ್ಡ್ರು, ಈ ಕಡೆ ಹೀಗೆ ಇನ್ನು Hassan ದ ಇಲ್ಲೇ ಹತ್ತಿರದಲ್ಲೇ ಇನ್ನು 3 ಕಿಲೋಮೀಟರ್ ದಾಟಿದರೆ ಸಕಲೇಶ್ಪುರ. ಹಾಗಾಗಿ ಬಾಗ್ನಹಳ್ಳಿಗೆ ಬಂದರೆ ಅದು ಕೂಡ ಸಕಲೇಶ್ಪುರ ಸೇರುತ್ತೆ. ಈಗ ಇಷ್ಟೂ ಕ್ಷೇತ್ರದಲ್ಲಿ ಅವರು ನಿತ್ಯ ಸಂಚಾರ ಮಾಡ್ಕೊಂಡು ಭಾಳ ಅದ್ಭುತವಾದ ಕೆಲಸನ ಮಾಡ್ತಾ ಇದ್ದಾರೆ. ಅವ್ರ ಹತ್ರ ಇವಾಗ ಅವ್ರದ್ದು ಗೌರ್ಮೆಂಟ್ ಇಲ್ಲದೆ ಇರ್ಬೋದು, ಆದರೆ ಕಟ್ಟ ಕಡೆ ಊರಿಗೂ ಕೂಡ ಹೋಗಿ ಭೇಟಿ ಕೊಡ್ತಾ ಇರೋದು ನಿಜವಾಗ್ಲೂ ತುಂಬ ನಮಗೆ ಅಚ್ಚರಿ ಹುಟ್ಟಾಗಿದೆ. ಯಾಕೆಂದರೆ ಅಲ್ಲಿ ಎಲ್ಲೆಲ್ಲೋ ಮನೆಗಳು ಯಾವುದೋ ಬೆಟ್ಟದಲ್ಲಿರ್ತವೆ, ಅಲ್ಲಿಗೂ ಕೂಡ ಇವ್ರು ಹೋಗ್ತಾ ಇದ್ದಾರೆ. ಕೈಲಾದ ಸಹಾಯ ಮಾಡೋಂಥದ್ದು, ಹಣ ಇಲ್ಲದಿದ್ರು ಕೂಡ ಬೇರೆ ಬೇರೆ ಅವರಿಗೆಲ್ಲ ಹೇಳಿ ಸಣ್ಣ ಪುಟ್ಟ ಕೆಲಸಗಳನ್ನು ಅಲ್ಲೇ ಮಾಡಿಸೋಂಥದ್ದು, ಇವೆಲ್ಲವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಸಿಮೆಂಟ್ ಮಂಜು ನಿಜವಾಗ್ಲೂ ಒಂದು ಅದ್ಭುತವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾರೇ ನಾವಂತೂ ಎಷ್ಟೇ ಟೈಮಲ್ಲಿ ಫೋನ್ ಮಾಡಿ ಯಾವುದೇ ಬಡವರಿಗೆ ಹಿಂಗಾಗಿದೆ ನೋಡಿ ಅಂದರೆ ಖಂಡಿತ ನಾಗರಾಜಣ್ಣ ನಾವು ಅದನ್ನು ಅಟೆಂಡ್ ಮಾಡ್ತೀನಿ ಅಂತ ಹೇಳಿ ಅದನ್ನು ಮಾಡಿ ನಮಗೆ ವಾಪಸ್ ಕಾಲ್ ಮಾಡ್ತಾರೆ. ಹಾಗಾಗಿ ಇದರಲ್ಲಿ ನಾವು ಹೊಗಳುವಂಥದ್ದು ಅಥವಾ ಬೇರೆ ಏನು ಅಂತ ಇಲ್ಲ. ಆದರೆ ಈ ರೀತಿ ಕೆಲಸ ಮಾಡೋರನ್ನ ನಾವು ನಮ್ಮ ತಾಲೂಕಿನ ಜನ, ನಮ್ಮ ಜಿಲ್ಲೆಯ ಜನ, ಅವರು ಒಬ್ಬ ಇಡೀ ಸಮುದಾಯವನ್ನು ಪ್ರತಿನಿಧಿಸ್ತಾರೆ ಅವ್ರು ಯಾವಾಗಲೂ ಕೂಡ. ಈಗ BJP ಅಂತ ರಾಷ್ಟ್ರೀಯ ಪಕ್ಷದಲ್ಲಿ SC ಘಟಕಕ್ಕೆ ರಾಜ್ಯಾಧ್ಯಕ್ಷರಿಗಾಗಿ ಕೂಡ ಇದ್ದಾರೆ.
ಜೊತೆಗೆ ಇಡೀ ನಮ್ಮ ಜಿಲ್ಲೆಯ ಏಕೈಕ ಮೀಸಲು ಕ್ಷೇತ್ರದ ಪ್ರತಿನಿಧಿಯಾಗಿ ಅಷ್ಟೂ ದಲಿತ ಸಮುದಾಯವನ್ನು ಅವರು ಏನೇ ನೋವುಗಳಾದರೂ ಮತ್ತೊಂದೇನಾದರೂ ಕೂಡ ಅವರೇ ಅವನ್ನ ಬಗೆಹರಿಸಬೇಕು ಅಥವಾ ಅವರೇ ಬಂದು ಕೇಳಬೇಕು. ಈ ನಿಟ್ಟಿನಲ್ಲಿ ಬಹುಶಃ ಎಲ್ಲ ಜಿಲ್ಲೆಯ ಎಲ್ಲ ದಲಿತರ ಪರವಾಗಿ ನಿಂತಿದ್ದಾರೆ. ಆ ರಾಜಕೀಯ ವಿಚಾರ ನಮಗೆ ಅದು ಬೇಡ. ಆದರೆ ಸಿಮೆಂಟ್ ಮಂಜು ಅವರ ಇತ್ತೀಚಿನ ಅವರ ಕೆಲಸಗಳು, ಅವರು ಎಲ್ಲೆಲ್ಲಿ ಹೋಗ್ತಾ ಇರ್ತಾರೆ ಎಲ್ಲವನ್ನು ಕೂಡ ತುಂಬ ಚೆನ್ನಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇರ್ತಾರೆ, ಜೊತೆಗೆ ಅಪ್ಡೇಟ್ ಮಾಡ್ತಾರೆ ಪ್ರತಿಯೊಂದನ್ನು. ಹಾಗಾಗಿ ಅವರ ಕೆಲಸ ಮತ್ತು ಅವರ ದನಿ ಏನು ಅಂಬೇಡ್ಕರ್ ಹೇಳಿದರು, ನೀವು ಇಲ್ಲಿ ದನಿ ಆಗೋದಲ್ಲ, ನೀವು ವಿಧಾನಸೌಧದಲ್ಲಿ ದನಿ ಆಗಬೇಕು, ಜೊತೆಗೆ ಪಾರ್ಲಿಮೆಂಟಲ್ಲಿ ದನಿಯಾಗಿರಬೇಕು ಅಂತ ಹೇಳಿದ್ದನ್ನು ಅಕ್ಷರಶಃ ಮಾಡ್ತಾ ಇರ್ತಕ್ಕಂತಹ ಸಿಮೆಂಟ್ ಮಂಜೂರವರು ನಿಜವಾಗ್ಲೂ ಜಿಲ್ಲೆಯ ದಲಿತರ ಮನ ಗೆದ್ದಿದ್ದಾರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ರೀತಿ ಅವರ ಈ ರಾಜಕೀಯ ಜೀವನದಲ್ಲಿ ನಿಜವಾಗ್ಲೂ ಒಳ್ಳೆ ಹಾದಿಲಿ ಹೋಗ್ತಾ ಇದ್ದಾರೆ. ಹಾಗಾಗಿ ಅವರ ರಾಜಕೀಯ ಜೀವನದಲ್ಲಿ ಇನ್ನೂ ಕೂಡ ಮಾಡೋ ಕೆಲಸದ ಸಾಕಷ್ಟು ಇದೆ. ಇದು ಹೇಳಿದ ಉದ್ದೇಶ ಇಷ್ಟೇ, ಒಬ್ಬ ಜನಪ್ರತಿನಿಧಿಗೆ ಇರಬೇಕಾದಂತಹ ಜವಾಬ್ದಾರಿಗಳು ಮತ್ತು ಅವರ ಹಕ್ಕುಗಳು ಅವೆರಡೂ ಕೂಡ ಗೊತ್ತಿದ್ರೆ ಹೇಗೆ ಕೆಲಸ ಮಾಡ್ಬೋದು, ಒಂದಷ್ಟು ಪ್ರಜೆಗಳ ಬೆಂಬಲ ಕೊಟ್ಟರೆ. ಈ ನಿಟ್ಟಿನಲ್ಲಿ ಸಿಮೆಂಟ್ ಮಂಜು ನಮ್ಮ ಒಳಗೆ ಒಬ್ಬ ಭರವಸೆಯ ನಾಯಕನಾಗಿ ಕಾಣ್ತಾ ಇದ್ದಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಹೀಗೆ ಅವರ ಕೆಲಸ ಮುಂದುವರಿಲಿ. ಹಾಗೆ ಮೀಸಲು ಕ್ಷೇತ್ರದಲ್ಲಿ ಎಲ್ಲ ದಲಿತರು ಸೇರಿದಂತೆ, ದಲಿತರಷ್ಟೇ ಅಲ್ಲ, ಅವರಿಗೆ ಓಟ್ ಹಾಕಿರ್ತಕ್ಕಂಥವ್ರು ಎಲ್ಲರೂ ಇದ್ದಾರೆ. ಎಲ್ಲರ ಪರವಾದ ಒಂದು ಗಟ್ಟಿ ದನಿ ಪಾರ್ಲಿಮೆಂಟಲ್ಲಿ ಅಥವಾ ವಿಧಾನಸಭೆಯಲ್ಲಿ ಎಲ್ಲ ಕಡೆ ಇದ್ದರೆ ಅದು ನಿಜಕ್ಕೂ ಒಳ್ಳೆಯ ಬೆಳವಣಿಗೆ. ಹಾಗಾಗಿ bheema vijaya ಅವರ ಈ ಕೆಲಸವನ್ನು, ಅದರಲ್ಲೂ ಪ್ರಮುಖವಾಗಿ ಅವರು ಸದನದಲ್ಲಿ ಎತ್ತಿದ ಪ್ರಶ್ನೆಗಳನ್ನು ಖಂಡಿತವಾಗಿ ತುಂಬ ಅತ್ಯುತ್ತಮವಾದ ಕೆಲಸ ಮಾಡಿದ್ದಾರೆ. ಹಾಗಾಗಿ ಅದನ್ನು bheema vijaya ಗೌರವಿಸುತ್ತೆ. ಅವರ ಕೆಲಸ ಹೀಗೆ ನಿರಂತರವಾಗಿ ನಡೀಲಿ ಅಂತೇಳಿ bheema vijaya ಆಶಿಸುತ್ತದೆ. ಒಳ್ಳೆಯದಾಗಲಿ ಶಾಸಕರೇ.